ಮಾನ್ವಿ ತಾಲೂಕಿನ ಕೆ ಆರ್ ಎಸ್ ಪಕ್ಷದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ರಮೇಶ್ ನಾಯಕ್ ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ ಹಡಪತ್ ಮತ್ತು ಕಾರ್ಯದರ್ಶಿ ವೀರೇಶ್ ಕುರುಡಿ ಸೇರಿದಂತೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ವಿಜಯ್ ಕುಮಾರ್ ಪೊಳ್ಳ ಕೆ ಆರ್ ಎಸ್ ಪಕ್ಷದ ರೈಚೂರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾನ್ವಿ ತಾಲೂಕು ಉಸ್ತುವಾರಿ ಶರಣಪ್ಪ ಹಂಚಿನಾಳ ಜಿಲ್ಲಾ ಕಾರ್ಯದರ್ಶಿ ವಿಶ್ವನಾಥ್ ನಾಯ್ಡು ನೇತೃತ್ವದಲ್ಲಿ ತಾಲೂಕು ಪದಾಧಿಕಾರಿಗಳನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಪಕ್ಷದ ಬೆಳವಣಿಗೆಗೆ ಮತ್ತು ಬಲವರ್ಧನೆಗೆ ಶ್ರಮಿಸುತ್ತಿರುವ ಅವರ ನಾಯಕತ್ವವನ್ನು ಪಕ್ಷದ ಸದಸ್ಯರು ಶ್ಲಾಘಿಸಿದರು ಇದರೊಂದಿಗೆ ಪಕ್ಷದ ಸಂಘಟನೆಗೆ ಹೊಸ ಚೈತನ್ಯ ತುಂಬಲು ಮತ್ತು ಸವಾಲುಗಳನ್ನು ಎದುರಿಸಲು ನೂತನ ಪದಾಧಿಕಾರಿಗಳ ತಂಡವನ್ನು ರಚಿಸಲಾಗಿದೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಪಕ್ಷದ ತತ್ವಗಳನ್ನು ಎತ್ತಿ ಹಿಡಿ ಹಾಗೂ ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕಾಗಿ ಶ್ರಮಿಸುವ ಸಂಕಲ್ಪ ಮಾಡಿದ್ರು ಪಕ್ಷದ ಈ ಹೊಸ ಚಟುವಟಿಕೆಗಳು ಕೆಆರ್ಎಸ್ ಪಕ್ಷದ ಸಂಘಟನೆಯನ್ನು ಮತ್ತಷ್ಟು ಬಲಪಡಿಸುತ್ತೇವೆ ಎಂದು ನೂತನ ಅಧ್ಯಕ್ಷ ರಮೇಶ್ ನಾಯಕ್ ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ ಹಡಪತ್ ತಿಳಿಸಿದರು ತಿಳಿಸಿದ್ರು ಇದಕ್ಕೆಲ್ಲ ಬೇರೆ ಸಂಘಟನೆಗಳನ್ನೂ ನೀವೆಲ್ಲ ಈ ತರವಾಗಿ ನೀವು ನೋಡೋಕೆ ಸಾಧ್ಯ ಇರೋಕ್ಕಿಲ್ಲ ಅವರ ಬಂದಿರ್ತಾರೆ ಒಂದು ಒಂದು ಹೋರಾಟಗಳನ್ನ ಹಾಕೊಂಡು ಮನಿ ಪತ್ರ ಕೊಟ್ಟು ಮನಿ ಪತ್ರ ಅದೇ ಅಷ್ಟಕ್ಕೆ ಸೀಮಿತ ಮಾಡಿರ್ತಾರೆ ಆದ್ರೆ ನಮ್ ಕೆ ಆರ್ ಎಸ್ ಪಕ್ಷದಲ್ಲಿ ಆತರ ಇಲ್ಲ ನಾವು ಮನಿ ಪತ್ರ ಕೊಟ್ಟಿ ಬಂದ್ರೆ ಆ ಕೆಲಸ ನಾವಲ್ಲಿ ಮಾಡ್ತೀವಿ ಮಾಡಿ ಜನಸಾಮಾನ್ಯರಿಗೆ ತೊಂದರೆ ಆದಂತ ತೊಂದರೆಯನ್ನ ನಾವಲ್ಲಿ ನಿವಾರಿಸ್ತೀವಿ ಅಂತ ಅಂತ ನಮ್ಮ ಪದಾಧಿಕಾರಿಗಳಿಗೆ ಆಯ್ಕೆ ಮಾಡಿ ಅವರಿಗೂ ಮುಂದಿನ ದಿನಮಾನಗಳಲ್ಲಿ ಇಂತ ಒಳ್ಳೆ ಒಳ್ಳೆ ಹೋರಾಟಗಳನ್ನ ನೀವು ಆಯೋಜನೆ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿ ಇನ್ನು ಇನ್ನು ಸಂಘಟನೆ ಮಾಡಬೇಕಂತೇಳಿ ಅವರೆಲ್ಲ ನಾವೆಲ್ಲ ವಿನಂತಿ ಮಾಡ್ತೀವಿ ಈಗ ತಾಲೂಕು ಅಧ್ಯಕ್ಷ ರಮೇಶ್ ಒಂದೆರಡು ಅದರ ಬಗ್ಗೆ ಮಾತಾಡಬೇಕು ಪಕ್ಷದ ಬಗ್ಗೆ ಮತ್ತೆ ಮುಂದುವರೆಲ್ಲ ಸಂಘಟನೆಗಳು ಮಾಡ್ತಾರೆ ನಮಸ್ಕಾರ ನಾನು ವಿಜಯ್ ಪೋಳ್ ಪೋಳಂತ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಆರ್ ಎಸ್ ಪಕ್ಷ ಇವತ್ತು ನಾವು ಕೆ ಆರ್ ಎಸ್ ಪಕ್ಷದಿಂದ ನಾವು ಮಾನ್ವಿ ತಾಲೂಕು ಸಮಿತಿನ ರಚನೆ ಮಾಡಕ್ ನಾವಿಲ್ಲಿ ಬಂದಿದ್ವಿ ಇಲ್ಲಿ ಮಾನ್ವಿ ತಾಲೂಕಿನಲ್ಲಿ ಈಗ ನೂತನವಾಗಿ ರಮೇಶ್ ನಾಯಕ್ ಅವರು ಅಧ್ಯಕ್ಷರಾಗಿದ್ದಾರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಪಂಪತಿ ಹಡ್ಪೋದವ್ರು ಆಗಿದ್ದಾರೆ ಮತ್ತು ಕಾರ್ಯದರ್ಶಿ ವೀರೇಶ್ ಕೋ ಯಾರು ಕುರುಡಿ ಅವರು ಆಗಿದ್ದಾರೆ ಮತ್ತೆ ನಾಗರಾಜ್ ಅಂತೇಳಿ ಆಗಿದ್ದಾರೆ ಅವ್ರ ಕಾರ್ಯದರ್ಶಿ ಮತ್ತೆ ಇನ್ನೊಬ್ಬರು ಬಸವರಾಜ್ ಅಂತೇಳಿದ್ದಾರೆ ಮತ್ತೆ ಇನ್ನೊಬ್ಬರು ರಮೇಶ್ ರಮೇಶ್ ದೊಡ್ಡಮನೆ ಅಂತೇಳಿ ಇದ್ದಾರೆ ಇವರು ಆರು ಜನ ಇಲ್ಲಿ ಈಗ ಮಾನ್ವಿ ತಾಲೂಕು ಸಮಿತಿನ ನಾವು ರಚನೆ ಮಾಡಿದ್ದೀವಿ ಆರು ಜನಕ್ಕೆ ಒಂದು ಮುಂದಿನ ದಿನಮಾನಗಳಲ್ಲಿ ನನ್ನ ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿ ಇನ್ನು ಇನ್ನೂ ನಮ್ಮ ಕೆ ಆರ್ ಎಸ್ ಪಕ್ಷನ ಇನ್ನೂ ಇಲ್ಲಿ ಅಂತೇಳಿ ನಾವು ಅವರಿಗೆ ಆಚರಿಸ್ತೀವಿ ಅವರಿಗೆ ಅಭಿನಂದನೆ ಹೇಳ್ತೀವಿ ಮುಂದಿನ ದಿನಮಾನಗಳಲ್ಲಿ ನಾ ನಮ್ಮ ಕೆ ಆರ್ ಎಸ್ ಪಕ್ಷ ಇನ್ನೂ ಜನ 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 ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ನಮಸ್ತೆ ನನ್ನ ಹೆಸರು ಪಂಪತಿ ಅಡ್ಪದ ಅಂತೇಳಿ ಇವತ್ತೇನು ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆಗಿರ್ಬೋದು ಮತ್ತು ತಾಲೂಕು ಉಸ್ತುವಾರಿ ಶರಣ ಪ್ರಸಾರ್ ಆಗಿರ್ಬೋದು ಮತ್ತು ಜಿಲ್ಲಾ ಕಾರ್ಯದರ್ಶಿ ವಿಶ್ವನಾಥ್ ನಾಯ್ಡ್ ಸರ್ ಆಗಿರ್ಬೋದು ಏನು ಮಾನವಿಗೆ ಬಂದಿರತಕ್ಕಂಥ ವಿಷಯ ಕಾರಣ ಏನಪ್ಪ ಅಂತಂದರೆ ಮಾನ್ವಿ ತಾಲೂಕು ಕರ್ನಾಟಕ ರಾಷ್ಟ್ರಪತಿ ಪಕ್ಷದ ಸಮಿತಿಯನ್ನು ರಚಿಸಬೇಕಂತೇಳಿ ಇವತ್ತು ಈಗಾಗಲೇ ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರೆ ನಾನು ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ಇವತ್ತು ನಮ್ಮನ್ನು ಪ್ರಧಾನ ಕಾರ್ಯದರ್ಶಿಯನ್ನು ಆಯ್ಕೆ ಮಾಡಿದ್ದಾರೆ ಈ ಪಕ್ಷದ ಉದ್ದೇಶ ಮತ್ತು ರಾಜ್ಯ ಅಧ್ಯಕ್ಷರ ಆಶಯ ಏನಪ್ಪ ಅಂತಂದರೆ ಸಾರ್ವಜನಿಕರಿಗೆ ಆಗತಕ್ಕಂಥ ಸಾಕಷ್ಟು ಸಮಸ್ಯೆಗಳನ್ನು ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ನೇರವಾಗಿ ಸಾರ್ವಜನಿಕರ ಮುಂದೆ ಬಗೆಹರಿಸ್ಬೇಕು ಅದನ್ನು ಸಾರ್ವಜನಿಕರಿಗೆ ಗೊತ್ತಾಗಬೇಕು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಜೆ ಸಿ ಬಿ ಪಕ್ಷಗಳು ಯಾವ ರೀತಿ ಆಡಳಿತ ನಡೆಸ್ತಾ ಇದೆ ಎಷ್ಟು ಭ್ರಷ್ಟಾಚಾರದಲ್ಲಿ ಮುಣುಗಿದ್ದಾರೆ ಅಂತೇಳಿ ಸಾರ್ವಜನಿಕರು ತೋರಿಸ್ಬೇಕು ಮತ್ತು ಅದನ್ನು ತತ್ಕ್ಷಣದಲ್ಲಿ ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ನಮ್ಮ ಪಕ್ಷದ ಮೂಲ ಉದ್ದೇಶ ಆದರೆ ಇವತ್ತು ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿಗಳು ರಾಜಕಾರಣಿಗಳು ಅವ್ರದ್ದೆಲ್ಲ ಚರ್ಮ ದಪ್ಪ ಆಗ್ಬಿಟ್ಟಲ್ಲ ನಾವು ಎಷ್ಟೇ ಹೋರಾಟಗಳು ಮಾಡಿದ್ರು ನಾವು ಅದು ಅದಕ್ಕೆ ಮಣಿಯೋಕಂಥ ಚಾನ್ಸೇ ಇಲ್ಲ ಅದನ್ನು ಹಾಗಾಗಿ ಇನ್ನೂ ನಮ್ಮ ಪಕ್ಷದ ಸದಸ್ಯತ್ವನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತೀವಿ ನಾವು ಅಂತ ಹೇಳಿದ ಈ ಮೂಲಕ ಹೇಳಿ ಆದೇಶ ನಮ್ಮದೇನಿದೆ ನಮ್ಮ ಪಕ್ಷದ್ದು ಅದನ್ನು ಮುಂದಿನ ದಿನಗಳಲ್ಲಿ ಈ ಈ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಯಶಸ್ವಿ ಮಾಡ್ತೀವಿ ನಮ್ಮ ತಂಡದಂತೆ ಅಂದರೆ ನಾವು ಈ ಮೂಲಕ ಇಚ್ಛೆ ಪಡ್ತೀವಿ ರಮೇಶ್ ನಾಯಕ್ ಅಂತ ಹೇಳಿ ನಮಸ್ಕಾರ ನನ್ನ ಹೆಸರು ರಮೇಶ್ ನಾಯಕ ಅಂತ ಕೆ ಆರ್ ಎಸ್ ಪಕ್ಷದ ನೂತನ ಅಧ್ಯಕ್ಷನಾಗಿ ನನ್ನ ಪಕ್ಷದ ನನಗೆ ಜವಾಬ್ದಾರಿಯನ್ನು ವಹಿಸಿದೆ ಅದನ್ನು ಸರಿಯಾಗಿ ನಿವೇಶಿಸಿಕೊಂಡು ಹೋಗ್ತೀವಿ ಯಾವುದೇ ರೀತಿ ಜನ ಸಮಸ್ಯೆ ಆಗದಂತೆ ನಾವು ಜನರಿಗೋಸ್ಕರ ಜನರಿಗಾಗಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ करते हैं